ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ವೆಂಕಟೇಶ್ ಪಾರಿಜಾತದಲ್ಲಿ ಇವತ್ತು 4ನೇ ಅಧ್ಯಾಯ. ಮೃಗಯಾಯೈ ಗಹಯಾರೂಢಂ ಗಹನೆ ಹಸ್ತಿನಾಹೃತಂ ಪದ್ಮಾವತಿ ಕಟಾಕ್ಷೇಶು ತಾಡಿತಂ ನೌಮಿ ಶ್ರೀಡಿತಂ. ಎಂದು ಪದ್ಮಾವತಿಯು ಬಂದಳಾವನದಲ್ಲಿ ಅಂದಿಗ ವೆಂಕಟನ ಮುಂದೆ ಮೃಗಬೇಟೆಯಲ್ಲಿ ಇಂದು ಹೋಗಲು ಬೇಕು ಎಂದು ಸ್ಮರಿಸಿದ ಕುದುರೆ ಬಂದು ನಿಂತಿತವನ ಮುಂದೆ ಆ ಕ್ಷಣದೀ. ಚಂದದ ಮೈ ಬಣ್ಣದಿಂದ ಇರುವುದು ಸ್ವರ್ಣ ಬಿಂದುಗಳೇ ಅಲ್ಲಲ್ಲೇ ಮುಂದೆ ಕಾಲ್ಗಗ್ಗರಿಯು ಮುಂದಲೆಯು ಮೇಲ್ಗರೆಯು ಒಂದೊಂದು ಹರಳಹಚ್ಚಿ ಕುಂದಣವ ಕೂಡಿಸ ಚಂದರಳಲೆ ದೂರದಿಂದ ಹೊಳೆಯುವುದು. ಮುತ್ತಿನ ಆಹಾರಗಳು ಪುತ್ಥಳಿಯ ಸರ ಮೇಲೆ ಮತ್ತೆ ಸರಗಳನ್ನೆಲ್ಲ ಜತ್ತಾಗಿ ಧರಿಸಿಯುವುದು. ಉತ್ತಮ ಅಶ್ವಕ್ಕಿನ್ನು ಮತ್ತೆ ಪರಿಮಿತಿಯಲ್ಲ ಮುತ್ತುಗಳೇ ತೋರುವವು ಎತ್ತ ನೋಡಿದರೂ. ಉತ್ತಮ ಅಶ್ವವ ಕಂಡು ಉತ್ತಮೋತ್ತಮ ಹರಿಯು ನಿತ್ಯ ಭೂಷಿತ ತಾನು ಮತ್ತೆ ಭೂಷಿತನಾದ ನೆತ್ತಿಕೇಶಗಳನ್ನೆಲ್ಲ ಸುತ್ತಿ ಕಟ್ಟಿದ ಮೇಲೆ ಸುತ್ತಿದನು ಕೌಸ್ತುಂಭ ರಕ್ತವಸ್ತ್ರ. ಕುಂಕುಮಾದಿಗಳಿಂದ ವೆಂಕಟನು ಊರ್ಧ್ವಪುಂಡಾಕಿತನು ಆಗಿ ಅಕಳಂಕ ಕೇಸರ ಕುಂಕುಮಾಂಕಿತ ಶ್ರೀ ಗಂಧಪಂಕದಲ್ಲಿ ಮೈಗೆ ಹಚ್ಚಿ ಕಂಕಣವನೆಟ್ಟು ಕರಪಂಕಜಂಗಳಿಗೆ ಟೊಂಕದಲ್ಲಿ ಕಾಂಚಿಯನ್ನು ಬಿಂಕದಲ್ಲಿ ಬಿಗಿದು ಸಹ ಸಂಖ್ಯದಲ್ಲಿ ಎಲೆ ಅಡಿಕೆ ಸಣ್ಣ ಸುಣ್ಣದ ಕಾಯಿ ಶಂಖ ಸಮಸ್ಮೃತಿಕೆಯು ಕೊಂಕೆ ಇಲ್ಲದ ಕನ್ನಡಿ ಕುಂಕುಮದ ಕರಡಿಗೆಯ ಟೊಂಕದಲ್ಲಿ ಕಟ್ಟಿದನು ವಸ್ತ್ರದಿಂದ. ಕಂಠಿ ಮೊದಲಾಗಿರುವ ಕಂಠಭೂಷಣವೆಲ್ಲ ಕಂಠದಲ್ಲಿ ಇಟ್ಟು ವೈಕುಂಠಪತಿ ತಾನು 18 ಬಟ್ಟು ಜರ್ತಾರಿ ಒಂಟಿ ಚಾದರವನ್ನು ಕಂಠದಲ್ಲಿ ಚೆಲ್ಲಿ ರಿಪು ಕಂಟಕಾಗಿರುವಂಥ ಒಂಟಿ ಖಡ್ಗದಲ್ಲಿ ಹೊರಟು ಏರಿದ ಕುದುರೆ ಬಂಟನಾಗಿ ಅಂಟರ ಕಾಲ್ಗೊಡತ ಕಂಠವನ್ನು ಮೇಲೆತ್ತಿ ಗಂಟಲವ ಬಿಗಿದು 108 ಖ್ಯಾಕರಿಸುತ್ತಲೇ ಟಂಟಣ್ಣನೇ ಜಿಗಿಯುತ್ತ ವೈಕುಂಠನಾಥನು ಎಂಬ ಬಂಟನ ಕುದುರೆ ಹೊರಹೊಂಟಿತಾಗ. ಪದ್ಮಾವತಿಯು ಆಗ ಹೇಳ್ತಾ ಇದ್ದಾರೆ, ವನದಲ್ಲಿ ಬಂದಿದ್ದಾಳೆ, ತನ್ನ ಸಖಿಯರ ಜೊತೆಗೆಲ್ಲ ಕೂಡಿಕೊಂಡು ಹೂಗಳನ್ನು ತೆಗೆದು ಸ್ವಲ್ಪ ಹೊತ್ತು ಆಟ ಆಡಿ ಹೋಗಬೇಕು ಅಂತ ಹೇಳಿ. ಆಗ ವೆಂಕಟೇಶ ದೇವರು ಮೃಗಬೇಟೆಯನ್ನು ಆಡಬೇಕು ಅಂತ ಹೇಳಿ ಕುದುರೆಯನ್ನು ಸ್ಮರಣೆ ಮಾಡ್ತಾರೆ. ಪರಮಾತ್ಮ ಕುದುರೆ ಸ್ಮರಣೆ ಮಾಡಿದಾಕ್ಷಣ ಅವನ ಮುಂದೆ ಬಂದು ನಿಂತ್ಕೊಳ್ತಂತೆ ಕುದುರೆ. ಹೇಗಿದೆ ಕುದುರೆ ಅಂತ ಹೇಳ್ತಾ ಇದ್ದಾರೆ. ಚಂದಾದ ಒಳ್ಳೆ ಮೈಬಣ್ಣ, ಮೇಲೆ ಸ್ವರ್ಣ ಬಿಂದುಗಳಿವೆಯಂತೆ, ಆಮೇಲೆ ಒಳ್ಳೆ ಚಂದ ಇದು ಹಾಕ್ಕೊಂಡು ಹೊಳಿತಾ ಇದೆಯಂತೆ, ಮುತ್ತಿನ ಹಾರ ಹಾಕ್ಕೊಂಡಿದೆಯಂತೆ, ಪುತ್ತಳಿ ಸರ ಹಾಕ್ಕೊಂಡಿದೆಯಂತೆ. ಆ ಉತ್ತಮ ಅಶ್ವಕ್ಕೆ ಸಮನಾದ ಅಶ್ವ ಜಗತ್ತಿನಲ್ಲೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂತಹ ಉತ್ತಮವಾದ ಕುದುರೆಯನ್ನು ನೋಡಿ ಸರ್ವೋತ್ತಮನಾಗಿರುವಂತಹ ನಿತ್ಯಭೂಷಿತನಾಗಿರುವಂತಹ ಆ ಪರಮಾತ್ಮ ತಾನು ಮತ್ತೆ ತಯಾರಾಗ್ತಾ ಇದ್ದಾನೆ. ತನ್ನ ಕೂದಲನ್ನೆಲ್ಲ ಚೆನ್ನಾಗಿ ಕಟ್ಟಿ ಮೇಲೆ ವಸ್ತ್ರವನ್ನು ಇದು ಮಾಡಿದ್ದಾನೆ. ಕುಂಕುಮದಿಂದ ಚೆನ್ನಾಗಿ ಅಲಂಕಾರ ಮಾಡಿಕೊಂಡಿದ್ದಾನಂತೆ. ಗಂಧವನ್ನು ಕೈಯಲ್ಲಿ ಹಚ್ಚಿಕೊಂಡು ಕಂಕಣವನ್ನು ಇಟ್ಕೊಂಡಿದ್ದಾನಂತೆ ಕೈಯಲ್ಲಿ. ಟೊಂಕದಲ್ಲಿ ಕಾಂಚಿಯ ಇದನ್ನು ಸುತ್ತಕೊಂಡಿದ್ದಾನಂತೆ. ಜೊತೆಯಲ್ಲಿ ಎಲೆ, ಅಡಿಕೆ, ಸುಣ್ಣದ ಕಾಯಿ, ಶಂಖಸಮ ಮೃತ್ತಿಕೆ, ಕನ್ನಡಿಯನ್ನು ಇಟ್ಕೊಂಡಿದ್ದಾನಂತೆ ಪರಮಾತ್ಮ. ಕುಂಕುಮದ ಕರಡಿಗೆ ಟೊಂಕದಲ್ಲಿ ಕಟ್ಟಿದ್ದಾನೆ, ವಸ್ತ್ರದಿಂದ ಬಟ್ಟೆಯಿಂದ ಕಟ್ಕೊಂಡಿದ್ದಾನೆ. ಕಂಠಿ ಮೊದಲಾಗಿರುವ ಕಂಠಭೂಷಣವೆಲ್ಲ ಕಂಠದಲ್ಲಿ ಇಟ್ಟುಕೊಂಡು ವೈಕುಂಠಪತಿಯಾಗಿರುವಂತಹ ಪರಮಾತ್ಮ ತಾನು 18 ಬಟ್ಟು ಜರತಾರಿ ಒಂಟಿ ಚಾದರವನ್ನು ಕಂಠದಲ್ಲಿ ಇದು ಮಾಡಿ ಮೇಲಿನ ವಸ್ತ್ರ 18 ಬಟ್ಟು ಜರತಾರಿದೆಯಂತೆ. ಖಡ್ಗವನ್ನು ಇಟ್ಟುಕೊಂಡು ಕುದುರೆ ಏರಿ ಪರಮಾತ್ಮ ಹೊರಟಿದ್ದಾನೆ. ಆಗ ಆ ಕುದುರೆ ಜಿಗಿಯುತ್ತಾ ಶಬ್ದವನ್ನು ಮಾಡುತ್ತಾ ಹೊರಟಿದೆಯಂತೆ. ವೈಕುಂಠನಾಥನಾಗಿರುವಂತಹ ಪರಮಾತ್ಮ ಆ ಕುದುರೆಯ ಮೇಲೆ ಕುಳಿತುಕೊಂಡು ಹೊರಟಿದ್ದಾನಂತೆ. ವನವನವ ಚರಿಸುತ್ತಲೆ ಘನಮಹಿಮ ವೆಂಕಟನು ವನದಲ್ಲಿರುವ ಬಹು ಘನ ಮೃಗಗಳ ಹೊಡೆದು ಘನವಾದ ಮದ್ದಾನೆಯನ್ನು ಕಂಡು ಅಲ್ಲೊಂದು ಕ್ಷಣವೂ ನಿಲ್ಲದೆ ಬೆನ್ನನ್ನು ಹತ್ತಿ ನಡೆದ. ವನಜನಾಭನ ಭಯದಿ ವನಗಜವು ಸಾರ್ಧಯೋಜನ ಓಡುತ್ತ ಬಂದು ದಣಿದು ಬಿದ್ದಿತು ಜನಾರ್ದನನ ಸಮ್ಮುಖವಾಗಿ. ವಿನಯದಿಂದಲೇ ಸೊಂಡೆಯನು ಮೇಲೆತ್ತಿ ಗರ್ಜನವ ಮಾಡುತ್ತಲೇ ಘಡಘಡನೆ ಗರ್ಜಿಸುವ ಅಡವಿಯಾನೆಯ ಕಂಡು ಗಡಬಡಿಸಿದರು ಅಲ್ಲೇ ಕಡು ಚೆಲ್ವೆಯರೆಲ್ಲ ಎಡವು ತಲೆ ಮುಗ್ಗು ತಲೆ ಒಡಗೂಡಿ ಒಂದಾಗಿ ಗಿಡದ ಮರೆಯಲಿ ಹೋಗಿ ಅಡಗಿದರು ಬೇಗ. ದೃಢಭಕ್ತಿಯಿಂದ ಜಗದೊಡೆಯಗೊಂದಿಸಿ ಗಜವು ನಡೆದು ಅಲ್ಲಿಂದ ಘೋರ ಅಡವಿಯಲ್ಲಿ ಹೋಗುತ್ತಿರೆ ಬಿಡದೆ ಹಣೆ ಕಣಿಕೆ ನೋಡಿ ಅಡಗಿದರು. ಮತ್ತಲ್ಲೇ ಮಡದಿಯರ ನೋಡಿ ಹರಿ ನಡೆಸಿದನು ಕುದುರೆ. ಕುದುರೆಯನ್ನು ಕಾಣುತ್ತಲೇ ಹೆದರಿ ಚಪ್ಪಾಳೆಕ್ಕೆ ಒದರಿದರು ಅಮ್ಮಯ್ಯ ಚದುರೆ ನೋಡಿವನಾರು. ಕುದುರೆಯನ್ನು ಏರಿ ಎಮ್ಮೆದುರಿಗೆ ಬರುತ್ತಿವನೆದುರಿಗೆ ತೋರುತಿಹ ಚದುರನಾಗಿ. ಮಧುರ ನುಡಿದಳು ಆಗ ಚದುರೆ ಪದ್ಮಾವತಿಯು, ಹೆದರಬೇಡಿರಿ ನೀವು ಬೆದರೆ ಎಳೆಗಳಂತೆ. ಕುದುರೆ ಮೇಲಿವನಾರು ಚದುರ ವೃತ್ತಾಂತವನ್ನು ಕೆದರಿ ಕೇಳಿರಿ ಅವನ ಎದುರಿಗೆ ಹೋಗಿ.
ಅಂದ ಮಾತನ್ನು ಕೇಳಿ ಮಂದಗಮನಿಯರೆಲ್ಲ ಬಂದು ಪುರುಷನ ನೋಡಿ ಬಂದ ಪುರುಷನ ನೋಡಿ ಅಂದರೀ ಪರಿಯಾಗ ಸುಂದರನೇ ನೀನ್ಯಾರು, ಇಂದು ಇಲ್ಲಿಗೆ ಬಂದ ಕಾರಣವೇನು, ಮುಂದೆಲ್ಲಿ ಗಮನ? ತಂದೆ ತಾಯಿಗಳ್ಯಾರು, ಬಂಧು ಬಾಂಧವರ್ಯಾರು, ಮಂದಿರವು ಎಲ್ಲುಂಟು, ಮಂದಿ ಎಲ್ಲರೂ ಏನೆಂದು ಕರೆವರು ನಿನಗೆ? ಚೆಂದಾಗಿ ಕುಲಗೋತ್ರ ಒಂದು ಬಿಡದರೆ ನಮ್ಮ ಮುಂದೆ ನೀ ಪೇಳೋ. ಪರಮಾತ್ಮ ಘನ ಮಹಿಮನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ವೆಂಕಟೇಶ ದೇವರು ಆ ವನದಲ್ಲಿ ತಿರುಗಾಡ್ತಾ ಬರ್ತಾ ಇದ್ದಾರೆ. ಮೃಗಂಗಗಳನ್ನೆಲ್ಲ ಹೊಡೆದು ಒಂದು ಅಲ್ಲಿ ಮದ್ದಾನೆ ನಿಂತಿತ್ತಂತೆ. ಪರಮಾತ್ಮ ಅದರ ಬೆನ್ನ ಹಿಂದೆ ಬೆನ್ನು ಹತ್ತಿ ಹೋಗ್ತಾ ಇದ್ದಾನೆ. ಪರಮಾತ್ಮನ ಆ ಭಯದಿಂದ ಆ ಕಾಡಾನೆ, ವನಗಜ ಕಾಡಾನೆ ಏನು ಮಾಡುತ್ತಂತೆ, ಓಡತ್ತಂತೆ. ಓಡಿ ಓಡುಗ ಮೇಲೆ ಓಡಿ ದಣಿದು ಬಿದ್ದುಬಿಡುತ್ತಂತೆ ದೇವರೆದುರಿಗೆ. ಆಗ ವಿನಯದಿಂದ ಸೊಂಡೆಯನ್ನು ಮೇಲೆತ್ತಿ ಗರ್ಜನೆ ಮಾಡ್ತದಂತೆ. ಆ ಗರ್ಜನೆಯನ್ನು ಕೇಳಿ ಆ ಅಡವಿಗೆ ಬಂದಿದ್ರಲ್ಲ ಚೆಲುವೆಯರು ವನಕ್ಕೆ, ಅವರೆಲ್ಲ ಹೋಗಿ ಒಂದು ಗಿಡದ ಹಿಂದೆ ಅಡ್ಕೊಂಡು ಕೂತ್ಕೋತಾರಂತೆ. ಆ ಆನೆ ದೃಢಭಕ್ತಿಯಿಂದ ಜಗದೊಡೆಯನಾಗಿರುವಂತಹ ಜಗತ್ಸ್ವಾಮಿಯಾಗಿರುವಂತಹ ಪರಮಾತ್ಮನಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಆ ಅಡವಿಯಿಂದ ಹೊರಟು ಹೋಗತ್ತಂತೆ. ಆಗ ಅದು ಹೊರಟು ಹೋದ ಮೇಲೆ ಪರಮಾತ್ಮ ಇವರು ಹೆಂಗೆ ಹುಡುಗಿಯರು ಪದ್ಮಾವತಿಯ ಸಖಿಯರೆಲ್ಲರೂ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾರಂತೆ, ಗಿಡದ ಸಂದಿಯಿಂದ ನೋಡ್ತಾ ಇದ್ದಾರಂತೆ, ಏನಾಯ್ತಪ್ಪ ಏನು ಅಂತ ಹೇಳಿ. ಅವರನ್ನು ಪರಮಾತ್ಮ ನೋಡಿ ಕುದುರೆಯನ್ನು ಏನು ಮಾಡ್ತಾನಂತೆ, ಅವರು ಹಿಂದೆ ಓಡಿಸ್ತಾನಂತೆ. ಆಗ
कल दो दूसरे करो
ಪದ್ಮಾವತಿ ತನ್ನ ಗೆಳತಿಯರಿಗೆ ಹೇಳ್ತಾಳಂತೆ, ಇವನು ಯಾರು ಕೇಳ್ರಿ, ಈ ಬರ್ತಾ ಕುದುರೆ ಮೇಲೆ ಬರ್ತಾ ಇರುವಂತಹ ಸುಂದರನಾದ ಪುರುಷ ಯಾರು ಅಂತ ಕೇಳ್ರಿ ಅಂದಾಗ ಆಮೇಲೆ ಪದ್ಮಾವತಿ ಹೇಳ್ತಾಳೆ, ಹೆದರಬೇಡ್ರಿ, ಒಳ್ಳೆ ಜಿಂಕೆಗಳಂತೆ ಹೆದರೇಳ್ಬೇಡ್ರಿ, ಕುದುರೆ ಮೇಲೆ ಕೂತ್ಕೊಂಡು ಬರ್ತಾ ಇರುವವನು ಯಾರು, ಅವನ ವೃತ್ತಾಂತವನ್ನು ಚೆನ್ನಾಗಿ ಕೇಳಿ ಹೋಗ್ರಿ, ಕೇಳ್ರಿ, ಅವನ ಎದುರಿಗೆ ಹೋಗಿ ನಿಂತು ಕೇಳ್ರಿ ಅಂತ ಹೇಳ್ತಾನೆ. ಅವಳು ಹೇಳಿದಂಥ ಮಾತನ್ನು ಕೇಳಿ ಆಕೆಯ ಸಖಿಯರು ಬಂದು
फाइनली आ गए शाम। कहाँ गए?
ಪರಮಾತ್ಮನ ಮುಂದೆ, ವೆಂಕಟೇಶನ ಮುಂದೆ ನಿಂತು ಕೇಳ್ತಾರೆ, ಸುಂದರನಾಗಿರುವಂತಹ ಪುರುಷ ನೀನು ಯಾರಪ್ಪ, ಇಲ್ಲಿ ಯಾಕೆ ಬಂದಿದ್ದಿ, ಎಲ್ಲಿ ಮತ್ತೆ ಮುಂದೆಲ್ಲಿ ಹೋಗೋನಿದ್ದಿ, ನಿನ್ನ ತಂದೆ ತಾಯಿಗಳು ಯಾರು, ಬಂಧು ಬಳಗದವರು ಯಾರು, ನಿನ್ನ ಮನೆ ಎಲ್ಲಿದೆ,
हाँ, आपका शेयर करो ना स्क्रीन, शाम को भी करो। आ रही है, हमारी नहीं आ रही है। हाँ, तो शेयर करो ना स्क्रीन।
ನಿನಗೆ ಏನಂತ ಕರೀತಾರೆ ಎಲ್ಲರೂ ಜನರು, ನಿನ್ನ ಚಂದ ಗುಲ ಗೋತ್ರ ಎಲ್ಲ ಹೇಳಪ್ಪ ನಮ್ಮ ಮುಂದೆ ಅಂತ ಹೇಳ್ತಾರೆ.
प्रीवियस ईयर्स में क्या क्या रखना है, क्या क्या नहीं, मैंने सारे दे दिए उसको। उसमें से अभी थोड़े से रह गए।
ಇಂದು ಮುಖಿಯರ ಮಾತಿಗಿಂದಿರೇಶ ನುಡಿದ ಇಂದು ನಮ್ಮ ಕಾರ್ಯ ನೃಪನಂದಿಯ ಬಳಿ ಉಂಟು. ಮುಂದೆ ಕೇಳಿರಿ ಚಂದಾದ ವೃತ್ತಾಂತ ಒಂದು ಬಿಡದೆ ಕ್ರಮದಿಂದ ಪೇಳುವೆನೋ.
मैंने उसको दिया, वापस से टीचर्स ने मेल और वहाँ तक रहे।
ಚಂದ್ರಕುಲ ವಸುದೇವ ತಂದೆ ದೇವಕಿ ತಾಯಿ ಬಂಧು ದೇವಕಿ ತಾಯಿ ಬಂಧು ತಾ ಬಲರಾಮ ಬಾಂಧವರು ಪಾಂಡವರು ಇಂದುಮುಖಿ ಸುಭದ್ರೇನಿಸುವಳು ತಂಗಿ ಸುಂದರಾರ್ಜುನ ನಮ್ಮ ಹೊಂದಿದ್ದ ಬೀಗ.
हम लोग पहले यूट्यूब पे थोड़ा सा बना
ಕೃಷ್ಣವೇಣಿಯರು ನೀವೆಷ್ಟು ಕೇಳಿರಿ ನಾಮ ಕೃಷ್ಣ ಪಕ್ಷದಲ್ಲಿ ನಾನು ಹುಟ್ಟಿದ ಕಾರಣದಿ ಕೃಷ್ಣನೆಂತೆಂದು ಹೆಸರಿಟ್ಟು ಕರೆವರು ನನಗೆ ಕೃಷ್ಣವರ್ಣದಿ ಮತ್ತೆ ಕೃಷ್ಣನೆಂಬುವರು. ಇಷ್ಟು ವೃತ್ತಾಂತವೇ ಶ್ರೇಷ್ಠ ಕರ್ಣಾಭರಣ ಕೊಟ್ಟೇಣಿದು ಕಿವಿಯಲ್ಲಿ ಇಟ್ಟು ಬಹು ಸಂತೋಷಪಟ್ಟು ನೃಪನಂದಿನಿಯ ಶ್ರೇಷ್ಠಾದ ವೃತ್ತಾಂತವಷ್ಟು ಪೇಳರಿಯನಳು ಥಟ್ಟನೆ ನುಡಿದಳ ದಿಟ್ಟೆ ಪದ್ಮಾವತಿಯು ಸ್ಪಷ್ಟ ತಾನೇ.
कर लेना, कर लेना, सब सब कर लेना।
ಏನು ಮಾಡ್ತಾರೆ ಎಲ್ಲರೂ ಬಂದು, ಯಾರಪ್ಪ ನೀನು ಸುಂದರನಾಗಿದ್ದಿ, ಇಲ್ಲಿ ಬಂದ ಕಾರಣ ಏನು ನೀನು, ನಿನ್ನ ತಂದೆ ತಾಯಿಗಳ್ಯಾರು, ಬಂಧು ಬಳಗದವರು ಯಾರು, ನಿನ್ನ ಮನೆ ಎಲ್ಲಿದೆ, ನಿನಗೆಲ್ಲರೂ ಏನಂತ ಕರೀತಾರೆ, ನಿನ್ನ ಕುಲ ಗೋತ್ರ ಎಲ್ಲ ನಮ್ಮ ಮುಂದೆ ಹೇಳು ಅಂದಾಗ ಆ ಸಖಿಯರ ಮಾತಿಗೆ ಪರಮಾತ್ಮ ನುಡಿತಾ ಹೇಳ್ತಾನಂತೆ, ನಮ್ಮ ಕಾರ್ಯ ನಿಮ್ಮ ಮುಂದೆ ನಾನು ಹೇಳೋದಿಲ್ಲ, ನನ್ನ ಕೆಲಸ ರಾಜಕುಮಾರಿ ಎದುರಿಗಿದೆ, ರಾಜಕುಮಾರಿ ಮುಂದೆ ಇದೆ, ಆದ್ದರಿಂದ ನಾನು ರಾಜಕುಮಾರಿ ಹೇಳ್ತೀನಿ ಎಲ್ಲ, ನನ್ನ ವೃತ್ತವನ್ನು ಎಲ್ಲವನ್ನು ಆಕೆ ಹೇಳ್ತೇನೆ ಅಂತ ಹೇಳ್ತಾನೆ.
ये सारे के ना वीडियोस है, लाइक एक्टिविटी एक्टिविटी। तो कौन कौन सा टॉपिक किस किस को लेना है वो डिसाइड कर लेते हैं कि आपको वो टेबल का बताना है क्या?
ಆಮೇಲೆ ಹೋಗಿ ಅವ್ರ ಮುಂದೆ ಹೇಳ್ತಾನಂತೆ, ನಂದು ಚಂದ್ರಕುಲ, ವಸುದೇವ ನಮ್ಮ ತಂದೆ, ದೇವಕಿ ನಮ್ಮ ತಾಯಿ, ನನ್ನ ಬಂಧು ಅಂದರೆ ನನ್ನ ಅಣ್ಣ ಬಲರಾಮ, ಬಾಂಧವರು ಪಾಂಡವರು, ಸುಭದ್ರೆ ನನ್ನ ತಂಗಿಯಾಗಿದ್ದಾಳೆ, ಅರ್ಜುನ ನನ್ನ ಬೀಗ ಅಂತ ಹೇಳ್ತಾ ಇದ್ದಾನೆ. ಆಮೇಲೆ ಹೇಳ್ತಾ ಇದ್ದಾನೆ ಪರಮಾತ್ಮ, ನಾನು ಕೃಷ್ಣ ಪಕ್ಷದಲ್ಲಿ ಹುಟ್ಟಿದ್ದರಿಂದ ನನಗೆ ಕೃಷ್ಣ ಅಂತ ಕರೀತಾರೆ, ಮತ್ತು ಕೃಷ್ಣ ಪಕ್ಷದಲ್ಲಿ ಹುಟ್ಟಿದ್ದೇನೆ, ಕಪ್ಪು ಬಣ್ಣದ ಅನ್ನೋದು ಕೃಷ್ಣ ಅಂತಾರೆ. ಇಷ್ಟು ಅಂತ ಹೇಳಿ ನಿಮ್ಗೆ ಕೊಟ್ಟೀನಿ, ನಿಮಗೆಲ್ಲ ವಿಷಯ ಹೇಳೀನಿ. ಈ ನೃಪ ರಾಜನ ರಾಜಕುಮಾರಿಯಾಗಿರುವಂತಹ ಪದ್ಮಾವತಿಯ ವಿಷಯವನ್ನು ನನಗೆ ಹೇಳ್ರಿ ಅಂತ ಹೇಳಿದಾಗ ಆ ಪದ್ಮಾವತಿ ತಾನೇ ಮುಂದೆ ನಿಂತು ಹೇಳ್ತಾಳಂತೆ.
I am too available, right? मैं नहीं याद वो अपने को बनाना पड़ेगा, पता है।
ಥಟ್ಟನೆ ನುಡಿದಳ ದಿಟ್ಟೆ Padmavati ಅಂತ ಹೇಳ್ತಾರೆ, ಸ್ಪಷ್ಟ ತಾನೇ ಹೇಳ್ತಾರೆ.
What is and all.
ಭೂಕಿರಾತಾಧಿಪನೆ ನೀ ಕೇಳು ನಮ್ಮ ಸುವಿವೇಕದ ವೃತ್ತಾಂತ ಲೋಕದಲ್ಲಿ ಮಾನಿತ ಶ್ರೀ ನಿಶಾಕರನ ವಂಶ ತಿಳಿ ಶ್ರೀಕರಾರ್ತಿಯ ಗೋತ್ರ ಆಕಾಶ ನೃಪ ತಂದೆ ಆಕೆ ನಮ್ಮ ತಾಯಿ ಎಂಬಾಕೆ ಧರಣಿ ದೇವಿ ತಾಕಕ್ಕ ನೆನೆಸುವನು ತೋಂಡಮಾನ.
ಏಕಾಕಿ ವಸುದಾನ ತಾಕೋನದಲ್ಲಿ ತಮ್ಮ ನಾ ಕಮಲದಲ್ಲಿ ಬಂದ ಪದ್ಮಾವತಿಯು ನೀ ಕೇಳಿ ನಡೆಯನಲು ಶ್ರೀಕಾಂತ ನಗು ನಗುತ್ತಾಕೆಯ ಮೇಲೆ ಸ್ವಲ್ಪ ಧುಮುಕಿಸಿ ನೋಡಿದ ಕುದುರೆ ಆಕಾಶ ನೃಪ ಪುತ್ರಿ ತಾ ಕೋಪವನ್ನು ಮಾಡಿ ಏಕೆ ನೋಡುವರೇನ ನೂಕಿ ಹಿಂದೆಕೆ ಎಂದಳ ಕಾಲದಲ್ಲಿ ಹರಿ ವಿವೇಕದಲ್ಲಿ ನುಡಿದ. ಹೇಳ್ತಾ ಇದ್ದಾನೆ ಪರಮಾತ್ಮ, ಹೇಳ್ದ ನಾನು ಪಾಂಡವರ ಚಂದ್ರಕುಲದಲ್ಲಿ ವಸುದೇವನ ಮಗನಾಗಿ, ದೇವಕಿಯ ಮಗನಾಗಿ, ಬಲರಾಮ ನಮ್ಮಣ್ಣ, ಆಮೇಲೆ ಸುಭದ್ರ ನಮ್ಮ ತಂಗಿಯಾಗಿದ್ದಾಳೆ, ಅರ್ಜುನ ನಮ್ಮ ಬೇಗ ಅಂತೆಲ್ಲ ಹೇಳಿದ ಮೇಲೆ ಕೃಷ್ಣ ಹೇಳ್ತಾ ಇದ್ದಾರೆ, ನಂದೆಲ್ಲ ಹೇಳೀನಿ, ನಾನು ಕೃಷ್ಣ ಪಕ್ಷದಲ್ಲಿ ಹುಟ್ಟಿದ್ದರಿಂದ ಅಷ್ಟಮಿ ದಿವಸ ಹುಟ್ಟಿದ ನಂಗೆ ಕೃಷ್ಣ ಅಂತ ಕರೀತಾರೆ ಅಂತ ಹೇಳಿದ್ರು. ನೀನು ಹೇಳಿದ್ರೆ ಈಗ ನಿನ್ನ ವೃತ್ತ ಅಂತ ಹೇಳು ಅಂದಾಗ ಆಗ ಪದ್ಮಾವತಿ ತಾನೇ ಎದುರಿಗೆ ಬಂದು, ದಿಟ್ಟೆಯಾದ ಪದ್ಮಾವತಿ ತಾನೇ ಸ್ಪಷ್ಟ ಹೇಳ್ತಾನೆ, ಹೇ ಕಿರಾತಾಧಿಪನೇ ಬೇಡರವನೇ, ನೀ ಕೇಳು ನನ್ನ ವೃತ್ತಾಂತವನ. ನಮ್ಮದು ನಿಶಾಕರ ವಂಶ, ಚಂದ್ರಕುಲ, ಶ್ರೀ ಅತ್ರಿ ಗೋತ್ರನ ಹೇಳ್ತಾ ಇದ್ದಾಳೆ. ನಮ್ಮ ತಂದೆ ಆಕಾಶರಾಜ, ತಾಯಿ ಧರಣೀದೇವಿ, ನಮ್ಮ ಕಕ್ಕ ತೋಂಡಮಾನನಾಗಿದ್ದಾನೆ, ವಸುದಾನ ನನ್ನ ತಮ್ಮ. ಕಮಲದಲ್ಲಿ ನಾನು ಬಂದದ್ದರಿಂದ ಪದ್ಮಾವತಿ ನನ್ನ ಪದ್ಮಾವತಿ ಅಂತ ಹೇಳಿ ನನ್ನ ಕರೀತಾರೆ. ಹಾಗೆ ಹೇಳಿ ಆಯ್ತಲ್ಲ, ನನ್ನ ಸುದ್ದಿ ಹೇಳೀನಿ, ನಿನ್ನ ಸುದ್ದಿ ಹೇಳಿದೆ, ನಡಿ ಅಂತ ಹೇಳ್ತಾರೆ. ಆಗ ಪರಮಾತ್ಮ ನಸು ನಗುತ್ತಾ ಸ್ವಲ್ಪ ಕುದುರೆಯನ್ನು ಅವಳ ಮೇಲೆ ತೊಗೊಂಡು ಹೋಗ್ತಾನೆ. ಆಗ ಆಕಾಶನ ಮಗಳಾಗಿರುವಂತಹ ಪದ್ಮಾವತಿ ಸಿಟ್ಟು ಮಾಡಿ, ಏಯ್ ತನ್ನ ಸಖಿಯರಿಗೆ ಹೇಳ್ತಾ ಇದ್ದಾನೆ, ಏನು ನೋಡ್ತಾ ಇದ್ದೀರಿ, ನೂಕ್ರೆ ಅವನನ್ನು. ಆ ಕಾಲದಲ್ಲಿ ಪರಮಾತ್ಮ ಹೇಳ್ತಾ ಇದ್ದಾನೆ, ಇಷ್ಟು ಎನ್ನ ಮೇಲೆ ಯಾಕೆ ಸಿಟ್ಟು ಮಾಡುವೆ, ಬಟ್ಟ ಕುಚದ ಬಾಲೆ ಬಹಳ ನಿಷ್ಠುರಾಡುವೆ, ದಿಟ್ಟ ಪುರುಷನೇನು ನಡತೆಗೆಟ್ಟು ಇರುವರೆ, ಹೊಟ್ಟಿ ಕುದುರೆ ಏರಿ ಮೈಯ ಮುಟ್ಟ ಬರುವರೆ, ಮೆಚ್ಚಿ ಬಂದೆ ನಿನಗೆ ನಾನು ಹೆಚ್ಚಿನಂಗಳೇ, ಇಚ್ಛೆ ಪೂರ್ಣ ಮಾಡು ನೀನು ಮಚ್ಚ ಕಂಗಳೇ, ಹೆಚ್ಚು ಕಡಿಮೆ ಆಡದೇರು ಹೆಚ್ಚಿನಾತನೇ, ಎಚ್ಚರಿಲ್ಲ ಮೈಯ ಮೇಲೆ ಹುಚ್ಚು ಪುರುಷನೇ, ಏನು ಹೆಚ್ಚು ಕಡಿಮೆ ಆಡಿದೇನು ಅನುಚಿತ, ನೀನು ಕನ್ಯೆ ನಾನು ವರನು ಏನು ಅನುಚಿತ, ಮೂಢ ನೀನು ಇಂಥ ಮಾತು ಆಡುವುದುಚಿತವೇ, ಬೇಡ ಅರಸಿಗೆ ಹೇಳಿ ನಿನಗೆ ಬೇಡಿ ಬಿಗಿಸುವೆ. ಆವಾಗ ಪರಮಾತ್ಮ ಹೇಳ್ತಾನೆ, ವೆಂಕಟೇಶ್ ದೇವರು, ಯಾಕೆ ನನ್ನ ಮೇಲೆ ಸಿಟ್ಟು ಮಾಡ್ತಾ ಇದ್ದಿ, ಇಷ್ಟು ನಿಷ್ಠೂರವಾದ ಮಾತನ್ನು ಆಡ್ತಾ ಇದ್ದಿ? ಆವಾಗ ಪದ್ಮಾವತಿ ಹೇಳ್ತಾಳೆ, ನಿನ್ನ ನಡತೆ ಹೇಗಿದೆ ನೋಡು, ಆ ಕುದುರೆ ಏರಿ ಹೆಂಗಸರ ಹತ್ರ ಬರ್ತಾರ, ಹೆಂಗಸರ ಹತ್ರ ಬಂದು ಮುಟ್ಲಿಕ್ಕೆ ಬರ್ತಾರ. ಆವಾಗ ಪರಮಾತ್ಮ ಹೇಳ್ತಾನೆ, ನಾನು ಯಾಕೆ ಬಂದಿದ್ದೇನೆ ಅಂದರೆ, ಒಳ್ಳೆಯ ಸುಂದರಳಾಗಿರುವಂತಹ ಪದ್ಮಾವತಿಯೇ, ನಿನಗೆ ಮೆಚ್ಚಿ ನಾನು ಬಂದಿದ್ದೇನೆ, ನನ್ನ ಇಚ್ಛೆಯನ್ನು ಪೂರ್ಣ ಮಾಡು ಅಂತ ಹೇಳ್ತಾನೆ. ಹೆಚ್ಚು ಕಡಿಮೆ ಮಾತಾಡಬೇಡ, ನಿನ್ನ ಮೈಯಾಗ ಎಚ್ಚರದ ಇಲ್ಲ, ಒಳ್ಳೆ ಹುಚ್ಚರಂಗೆ ಮಾತಾಡ್ಲಿಕ್ಕತ್ತಿದಿ ಅಂದಾಗ ಆಗ ಹೇಳ್ತಾನೆ, ಏನು ಹೆಚ್ಚು ಕಡಿಮೆ ಆಡಿದೇನು ಅನುಚಿತ, ನೀನು ಕನ್ಯೆ ನಾನು ವರನು ಏನು ಅನುಚಿತ, ಮೂಢ ನೀನು ಇಂಥ ಮಾತು ಆಡೋದುಚಿತವೇ, ಬೇಡ ಅರಸಿಗೆ ಹೇಳಿ ನಿನಗೆ ಬೇಡಿ ಬಿಗಿಸುವೆ, ಮಡದಿ ನಿನ್ನ ಕಡೆಯ ಗಣ್ಣು ಕುಡಿಯ ಹುಗ್ಗುವೆ, ಕಡಿಯದಂಥ ಎನಗೆ ಕಡೆಗೆ ಅಲ್ಲವೇ, ಮಂದಮತಿಯ ಊಹಿಸಿಕೊಳ್ಳೋ ಎಂದು ಉಳಿಸಿಕೊಳ್ಳೋ ಎಂದು ಪಾಣವ, ತಂದೆ ಕಂಡರೀಗ ನಿನ್ನ ಕೊಂದು ಹಾಕುವ.
अरे लेकिन उसका जो पीपीटी था उसका तो मैंने उसका बैकअप रखा है ना, एक बार करना पड़ा था। तो दिक्कत है, मुझे आता है। भाई साहब रैंडम करके डीपी ब्रो, डीपी प्रैक्टिकली राइट है। भाई फिर मुझे पता मैं करूँगी मैं करूँगी यहाँ पे जाके।
ಏನು ಹೆಚ್ಚು ಕಡಿಮೆ ಪರಮಾತ್ಮ ಅಂತಂತ ಏನು ಹೆಚ್ಚು ಕಡಿಮೆ ಆಡಿದ್ದೇನೆ, ನೀನು ಕನ್ಯೆ ನಾನು ವರ, ಆದ್ದರಿಂದ ಕೇಳ್ತಾ ಇದ್ದೇನೆ ಅಂತ. ಆವಾಗ ಹೇಳ್ತಾ ಇದ್ದಾಳೆ, ಇಂಥ ಮಾತಾಡೋದು ಸರಿಯಲ್ಲ, ಮನಸ್ಸಿಗೆ ಬಂದಂಗೆ ಮಾತಾಡಬೇಡ, ರಾಜನಿಗೆ ಹೇಳಿ ನಿನಗೆ ಬೇಡಿ ಹಾಕಿ ಕೂರಿಸ್ತೇನೆ.
चल रुको ना।
ಅದಕ್ಕೆ ಪರಮಾತ್ಮ ಹೇಳ್ತಾನೆ, ನೀ ಏನು ಮಾಡು ನಾನು ಬಿಡೋದಿಲ್ಲ. ಆಗ ಮಂದಮತಿಯಾಗಿರುವಂತಹ ಹೇ ಗಂಡಸೆ ಪ್ರಾಣ ಉಳಿಸ್ಕೊ,
ए रुको रुको, इधर कलर के सेल्स में कलर्ड के हाँ ठीक है, मैं टिकट कर दूँ क्या?
ನೀನು ನೋಡಿದ್ರೆ ನಿನ್ನ ಈ ಆಚಾರವನ್ನು ನೋಡಿದರೆ ನಮ್ಮ ತಂದೆ ನಿನ್ನೆ ಕೊಂದು ಹಾಕ್ಬಿಡ್ತಾನೆ. ಜಾಣೆ ನಿನ್ನ ಬಿಡನು ಎನ್ನ ಪ್ರಾಣ ಹೋದರು, ಪ್ರಾಣ ಧರಿಸಿ ಎನಿಸು ಪಟ್ಟಡಾನಿಯಾಗಿರು, ತಂದೆ ತಾಯಿ ಬಿಟ್ಟು ಮರಣ ಎಂದು ವ್ಯರ್ಥವು, ಹಂದಿ ನಾಯಿ ಹದ್ದುಕಾಗಿ ತಿಂದು ಬಿಡುವವು, ಎನ್ನ ಫಣೆಯಲ್ಲಿದ್ದ ಲಿಖಿತ ಮುನ್ನ ತಪ್ಪದು, ಚೆನ್ನವಾಗಿ ನಿನ್ನ ಕೂಡಿ ಇನ್ನೂ ಇರುವುದು, ಸೊಲ್ಲ ಕೇಳಿ ಸೆಟ್ಟಿನಿಂದ ನಿಲ್ಲು ಎಂದಳು. ಎಲ್ಲ ಗೆಳತರಿಂದ ಕೂಡಿ ಕಲ್ಲು ಒಗೆದಳು, ಕಲ್ಲು ತಾಗಿ ಕುದುರೆ ಭೂಮಿಯಲ್ಲಿ ಬಿದ್ದಿತು, ಬಲ್ಲಿದ ಅನಂತ ದ್ರೀಶನಲ್ಲಿ ಸ್ಮರಿಸಿತು.
पीपीटी के नाम पे ना मैंने करना ही नहीं है,
ಆಗ ಹೇಳ್ತಾ ಅಂತೆ, ನಾ ಏನು ತಪ್ಪು ಮಾಡೀನಿ,
ज़्यादा कुछ करने का ही नहीं है।
ನೀನು ಹೆಂಗಸು ಇದ್ದೆ, ನಾನು
यार कैश
ಇದಿದ್ದೇನೆ, ವರ ಇದ್ದೇನೆ, ನೀನು ಕನ್ಯೆ ಇದ್ದೆ, ನಾನು ಬಂದಿದ್ದೀನಿ ಅಂತ ಹೇಳ್ತಾಳೆ. ಆವಾಗ ಅವಳು ಹೇಳ್ತಾಳೆ, ಹುಚ್ಚುಚ್ಚಾಗಿ ಮಾತಾಡಬೇಡ, ಪ್ರಾಣ ಉಳಿಸ್ಕೋಬೇಕಾಗಿದ್ದರೆ ಹೊರಟು ಹೋಗು, ಇಲ್ಲದೇ ಇದ್ದರೆ ನಮ್ಮಪ್ಪ ಬಂದು ನಿನ್ನ ಮುಗಿಸ್ಬಿಡ್ತಾರೆ. ಆವಾಗ ವೆಂಕಟೇಶ್ ದೇವರು ಹೇಳ್ತಾರೆ, ಪ್ರಾಣ ಹೋದರೂ ನೀನು ಬಿಡೋದಿಲ್ಲ, ನನ್ನ ಮದುವೆ ಮಾಡ್ಕೋ, ಪಟ್ಟದ ಅರಸಿಯಾಗಿರು.
ಆವಾಗ ಪರಮಾತ್ಮ ಅಂತ ಅಂತೆ, ತಂದೆ ತಾಯಿಯನ್ನು ಬಿಟ್ಟು ಇಲ್ಲಿ ಸಾಯೋದು ಹೇಗಿದೆ ಅಂದರೆ ಹಂದಿ ನಾಯಿ ಹದ್ದು ತಿಂದು ಹೋಗುತ್ತಿಲ್ಲ. ನನ್ನ ಹಣೆಯಲ್ಲಿ ಹಾಗೆ ಬರೆದಿದ್ದರೆ ಹಾಗೆ ಆಗ, ಆದರೆ ನಿನ್ನ ನಾನು ಬಿಡೋದಿಲ್ಲ, ನಿನ್ನ ಜೊತೆಗೇ ಇರೋದು ನಾನು. ಎನ್ನ ಹಣೆಯಲ್ಲಿದ್ದ ಲಿಖಿತ ಮುನ್ನ ತಪ್ಪದು, ಚೆನ್ನವಾಗಿ ನಿನ್ನ ಕೂಡಿ ಇನ್ನೂ ಇರುವುದು. ಸೊಲ್ಲ ಕೇಳಿ ಸಿಟ್ಟಿನಿಂದ ನಿಲ್ಲೋ ಎಂದಳು. ಎಲ್ಲ ಗೆಳತರಿಂದ ಕೂಡಿ ಕಲ್ಲು ಒಗೆದಳು. ಕಲ್ಲು ತಾಗಿ ಕುದುರೆ ಭೂಮಿಯಲ್ಲಿ ಬಿದ್ದಿತು. ಬಲ್ಲಿದ ಅನಂತ ದ್ರೀಶನಲ್ಲಿ ಸ್ಮರಿಸಿತು. ಹೇಳ್ತಾನೆ ಪರಮಾತ್ಮ ಜಾಣಿಯಾಗಿರುವಂತಹ, ಹೇ ಪದ್ಮಾವತಿಯೇ, ನಿನ್ನನ್ನು ನಾನು ಪ್ರಾಣ ಹೋದರೂ ಬಿಡೋದಿಲ್ಲ. ನನ್ನ ಪ್ರಾಣದ ಅರಸಿ ಎನಿಸಿ ಪಟ್ಟದ ರಾಣಿಯಾಗಿರು. ತಂದೆ ತಾಯಿಯನ್ನು ಬಿಟ್ಟು ಮರಣ ಇಲ್ಲಿ ಇದು ಹಂದಿ ನಾಯಿಗಳು ತಿಂದು ಹಾಕತ್ತೆ. ನನ್ನ ಹಣೆಯಲ್ಲಿ ಹಾಗೆ ಬರೆದಿದ್ದರೆ ಹಾಗೆ ಆಗಲಿ, ಆದರೆ ನಿನ್ನ ನಾನು ಬಿಡೋದಿಲ್ಲ. ಆ ಮಾತನ್ನು ಕೇಳಿ ಪದ್ಮಾವತಿಗೆ ಸಿಟ್ಟು ಬರುತ್ತದೆ. ಎಲ್ಲ ತನ್ನ ಗೆಳತಿಯರಿಂದ ಕೂಡಿಕೊಂಡು ಕಲ್ಲನ್ನು ಒಗಿತಾಳಂತೆ. ಕಲ್ಲು ಪರಮಾತ್ಮನ ಮೇಲೆ ಒಗೆದಿಲ್ಲ, ಕುದುರೆ ಮೇಲೆ ಒಗೆದಿದ್ದಾರೆ ಎಲ್ಲರೂ. ಆ ಕಲ್ಲನ್ನು ತಾಗಿ ಕುದುರೆ ಅಲ್ಲೇ ಬೀಳುತ್ತೆ. ಶ್ರೀಕಾಂತ ತಾ ಮುಂದೆ ಲೌಕಿಕವ ತೋರಿಸುತ್ತಾ ಆ ಕುದುರೆಯನ್ನು ಬಿಟ್ಟು ನಾಲ್ಕು ಕಡೆ ನೋಡುತ್ತಲೇ ವ್ಯಾಕುಲನು ಆಗುತ್ತ ವಿವೇಕದಲ್ಲಿ ಹೀಗೆಂದೇಕೆ ಈ ಪರ್ಯಾಯಿತಿ ಕಾಲದಲ್ಲಿ ಲೋಕದಲ್ಲಿ ತಾಯಿ ಎಂಬಾಕೆ ಪರದೇವತೆಯು ನಾ ಕಾಲ ಬೀಳದಲೆ ಈ ಕಾಲದಲ್ಲಿ ಹೊರಟೆ ಆ ಕಾರಣದಿ ನನಗೆ ಸೋಕಿತೇ ಸಂಕಟವು ಮಾಡಿದ ಕರ್ಮಫಲ ದೊರೆಯದಿರದು. ಆ ಕಾಲಕ್ಕೆ ಹೀಗೆಂದು ಕಾಲಗೆಜ್ಜೆ ಹಾಕಿ ಗಿರಿಯೇರುತ್ತಲೆ ತಾನು ಗೃಹಾಕಾರವಾಗಿರುವ ಏಕಾಂತ ಹೊತ್ತಿನಲ್ಲಿ ಮೂಕತನದಲ್ಲಿ ಮುಸುಕು ಹಾಕಿ ಮಲಗಿದ ತಾನು ವೆಂಕಟಪತಿ ಶೇಷಶಾಯಿಯಂತೆ ಲೋಕದಲ್ಲಿ ವಿಖ್ಯಾತ ಶ್ರೀಕರ ಅನಂತಗಿರಿ ಆಕ್ರಮಿಸಿ ಮುಂದೆ ಅನೇಕ ವಿಧ ಭಕ್ತರಿಗೆ ಬೇಕಾದ ವರಗಳನ್ನು ತಾ ಕರೆದು ಕೊಡುವವನ ಸೇರಿ ಕರುಣದಿಯಾಯಿತು. ಇಲ್ಲಿಗೆ 4 ಅಧ್ಯಾಯ. ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಸಾಮಾನ್ಯ ಮನುಷ್ಯರಂತೆ ಲೌಕಿಕ ತೋರಿಸ್ತಾ ಇದ್ದಾನೆ. ಅವನು ಪರಮಾತ್ಮ, ಅವನಿಗೆಲ್ಲ ಗೊತ್ತಿದೆ, ಆದರೆ ತೋರಿಸ್ತಾ ಇದ್ದಾನಷ್ಟೇ. ಆ ಕುದುರೆ ಅಂತೂ ಬಿಟ್ಟು ಹೋಗಿದೆ, ಎಲ್ಲೂ ಏನೂ ಕಾಣಿಸ್ತಾ ಇಲ್ಲ. ವ್ಯಾಕುಲನಾಗಿ ಯಾಕೆ ಹೀಗಾಯಿತು, ಹೀಗಾಗಬಾರ್ದಿತ್ತಲ್ಲ ನನಗೆ, ಹಾಂ ಈಗ ನಂಗೆ ನೆನಪಾಯಿತು, ಬರುವಾಗ ನಾನು ಯಾವಾಗಲೂ ಮನೆಯಿಂದ ಹೊರಗೆ ಹೋಗುವಾಗ ಮನೆಯಲ್ಲಿರುವಂಥ ಹಿರಿಯರೇ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿ ಹೋಗಿ ಬರ್ತೇವೆ ಅಂತ ಹೇಳಿದರೆ ಅವರ ಆಶೀರ್ವಾದದಿಂದ ಎಲ್ಲ ಸರಿಯಾಗುತ್ತೆ.
मैं आ गया ना।
ನಾನಿವತ್ತು ಆ ಬಕುಲಾವತಿಗೆ, ನನ್ನ ತಾಯಿಯಾಗಿರುವಂತಹ ಬಕುಲಾವತಿಗೆ ನಮಸ್ಕಾರ ಮಾಡದೆ, ಆಕೆಗೆ ಹೇಳದೆ ಬಂದಿದ್ದೆ, ಅದಕ್ಕೆ ಈ ಸಂಕಟ ಬಂದಿದೆ. ಮಾಡಿದ ತಪ್ಪಿಗೆ ಎಲ್ಲೂ ಹೋಗೋದಿಲ್ಲ, ಮಾಡಿದ ಕರ್ಮ ಫಲ ಅನುಭವಿಸ್ಲಿಕ್ಕೇ ಬೇಕು ಅಂತ ಹೇಳ್ತಾರೆ. ಆಗ ಪರಮಾತ್ಮ ನಡ್ಕೋದು ಬಂದು ಗಿರಿಯನ್ನು ಬೆಟ್ಟವನ್ನು ಏರಿ ತನ್ನ ಗೃಹದಂತೆ ಇರುವ ಮನೆಯಂತೆ ಇರುವಂತಹ ಆ ಏಕಾಂತವಾದ ಹುತ್ತಿನಲ್ಲಿ ಮುಸುಕು ಹಾಕ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದಾನೆ.
अरे लेकिन यूज केस नीचे एक ऐसा यूज केस लेंगे जिसमें ये सब कुछ आ जाए।
ಹೇಗೆ ಅಂದರೆ ಪರಮಾತ್ಮ ಶೇಷಶಾಯಿನೇ. ಇಲ್ಲೂ ವೈಕುಂಠಪತಿಯಾಗಿರುವಂತಹ ಪರಮಾತ್ಮ ವೆಂಕಟೇಶ ದೇವರು ಶೇಷಶಾಯಿಯಂತೆ ಆ ಹುತ್ತಿನಲ್ಲಿ ಮಲ್ಕೊಂಡಿದ್ದಾನೆ.
तो बस सिंपल प्रोग्राम लिखेंगे, सर्च एंड खाली रहा। इसकी
ಇಲ್ಲಿ ಯಾಕಿದ್ದಾನೆ ಪರಮಾತ್ಮ ಅಂದರೆ ಮುಂದೆ ಅನೇಕ ಭಕ್ತರಿಗೆ ಬೇಕಾದ ವರಗಳನ್ನು ಕೊಟ್ಟು ಅವರಿಗೆ ಅನುಗ್ರಹಿಸಬೇಕು ಅಂತ ಹೇಳಿ ಪರಮಾತ್ಮ ಅಲ್ಲಿದ್ದಾನೆ ಅಂತ ಹೇಳಿ 4 ಅಧ್ಯಾಯವನ್ನು ಮುಗಿಸ್ತಾ ಇದ್ದಾರೆ.
इंटरमीडिएट टॉपिक्स भी तो कवर करेंगे। ये टॉपिक्स जब हम बताएंगे तो इसको थोड़ी हम लोग तो हम लोग डिफाइन
ನೋಡಿರಿ ಎಷ್ಟು ಸುಂದರವಾಗಿ ಆ ವೆಂಕಟೇಶ ದೇವರ ಕಥೆಯನ್ನು ಒಂದೊಂದು ಅಧ್ಯಾಯದಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ.
और उसके आंसर सब आर्काइव।
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.
गलत बोल देंगे बोल क्यों करना है